ನಾವು ಹೇಳ್ತಾ ಇದ್ದೀವಿ, ನಾಳೆ ಮತ್ತೆ ನೋಡ್ತೀನಿ ಸ್ಟೇಟಸ್.
ಸರ್, ಮೈಕ್ರೋ ಫೈನಾನ್ಸ್ ಹಾವಳಿ ಜಿಲ್ಲೆಯಲ್ಲಿ ಹೆಚ್ಚಾಗಿದೆ. ಓರ್ವ ಯುವಕ ಕೂಡ ಬಲಿಯಾದ. ಆ, ಇದ್ರ ಬಗ್ಗೆ ಯಾವ ರೀತಿ ಕ್ರಮ ತಗೋತೀರಿ?
ಡಿ ಸಿ ಅವರು ಅದ್ರ ಸವಿಸ್ತಾರವಾಗಿ ಹೇಳ್ತಾರೆ. ಯಾರು ಬಲಿಯಾಗಿದ್ದು
ಬಂಕಾಪುರ.
ಅದನ್ನು ನೀವು ಹೇಳಿ, ಅದು ಕ್ಲಾರಿಫೈ ಮಾಡಿ. ಅವರು ಆ್ಯಕ್ಚುಲಿ ಹೇಳಿ.
ಈಗಾಗಲೇ ಜಿಲ್ಲೆಯಲ್ಲಿ ಸರ್, ಇದು ನಾವು ಸಂದರ್ಭದಲ್ಲಿ ಸರ್ ಆಗಸ್ಟು ಸೆಪ್ಟೆಂಬರ್ಲಿ ಈ ರೀತಿ ಕೇಳಿ ಬಂತು ಸರ್. ಆ ಬಂದ ಸಂದರ್ಭದಲ್ಲಿ ನಾನು ಎಲ್ಲ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟ ಸನ್ ಏಜೆನ್ಸಿಯನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿದ್ದೆ ಸರ್. ಯಾವುದೇ ರೀತಿಯ ಒತ್ತಡ ಹೇರಿ ವಸೂಲಿ ಮಾಡಬಾರ್ದು, ವಿಶೇಷವಾಗಿ ಈ ವರ್ಷ ಅತಿವೃಷ್ಟಿಯಾಗಿ ಸಾಕಷ್ಟು ಬೆಳೆ ಹಾನಿಯಾಗಿದೆ, ಕಾಲಾವಕಾಶ ಕೊಡಬೇಕು ಹೆಚ್ಚುವರಿ ಮೂರು ನಾಲ್ಕು ತಿಂಗಳಂತ ನಾವು ಮನವಿ ಮಾಡಿದ್ದೆ ಸರ್. ಇವತ್ತು ತಹಸೀಲ್ದಾರ್ ರಾಣೆಬೆನ್ನೂರು, ವಿಶೇಷವಾಗಿ ರಾಣೆಬೆನ್ನೂರು ಭಾಗದಲ್ಲಿ ಭಾಳ ಹೆಚ್ಚು ಒತ್ತಡ ಇತ್ತು ಸರ್. ಅಲ್ಲಿನೂ ಸಹ ತಹಸೀಲ್ದಾರ್ ರಾಣೆಬೆನ್ನೂರು ಒಂದು ಮೀಟಿಂಗನ್ನು ನಾವು ಸೆಪ್ಟೆಂಬರ್ಲೇ ಮಾಡಿದ್ವಿ ಸರ್. ತದನಂತರ ಈಗ ರಾಜ್ಯದಲ್ಲಿ ವಿವಿಧ ಮೂಲೆಗಳಲ್ಲಿ ಈ ರೀತಿ ಸಮಸ್ಯೆ ಕೇಳಿ ಬಂದ ಹಿನ್ನೆಲೆಯಲ್ಲಿ ಸರ್, ನಮ್ಮಲ್ಲಿಯೂ ಸಹ ಒಂದು ಐದಾರು ಪ್ರಕರಣಗಳು ಮಾಧ್ಯಮದಲ್ಲಿಯೂ ವರದಿಯಾಗಿದೆ ಸರ್. ದಿನನಿತ್ಯ ನಮ್ಮಲ್ಲಿಯೂ ಮನವಿ ಕೊಟ್ಟಿರ್ತಾರೆ ಸರ್. ಅದರಲ್ಲಿ ವಿಶೇಷವಾಗಿ ಸರ್ ಈಗ ಎರಡು ಪ್ರಕರಣಗಳು ಸರ್. ಒಂದು ಹಾನಗಲ್ಲಲ್ಲಿ ಸರ್, ಒಬ್ಬರು ನಲವತ್ತೆರಡು ಸಾವಿರ ಮತ್ತು ಮೂವತ್ತು ಸಾವಿರ ಈ ರೀತಿ ಎಪ್ಪತ್ತೆರಡು ಸಾವಿರ ಸಾಲ ತೊಗೊಂಡಿದ್ದಾರೆ ಸರ್. ಅವರು ಭಾಗಶಃ ಪೇಮೆಂಟ್ ಮಾಡಿದ್ದಾರೆ ಸರ್. ಆದರೂ ನಿಗದಿತ ಅವಧಿಯಲ್ಲಿ ಪೇಮೆಂಟ್ ಮಾಡಲಿಲ್ಲ ಅಂತೇಳಿ ಸರ್, ಅವ್ರು ಸ್ಪಂದನಾ ಮೈಕ್ರೋ ಫೈನಾನ್ಸ್ ಅವರು ಸರ್, ಅವರು ಮನೆಗೆ ಹೋಗಿಬಿಟ್ಟು ಭಾಳ ಒತ್ತಡ ಮಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ ಸರ್. ಆ ಹಿನ್ನೆಲೆಯಲ್ಲಿ ಅವ್ರ ಮನೆ ಬಿಟ್ಟು ಬೇರೆ ಯಾರೋ ಸಂಬಂಧಿಕರ ಮನೆಗೆ ಹೋಗಿದ್ದಾರೆ ಸರ್. ಹೀಗಾಗಿ ಅವ್ರ ಮೇಲೆ ಒಂದು ಕೇಸನ್ನು ಈಗಾಗಲೇ ನಾವು ಎಫ್ ಐ ಆರ್ ಮಾಡಿದ್ದಾರೆ ಸರ್ ಪೊಲೀಸ್ ಇಲಾಖೆಯವರು. ಹಾಗೆಯೇ ಸರ್, ಈ ಹಲಗೇರಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸರ್ ಒಬ್ಬರು ನಾಗರತ್ನ ಅಂತೇಳಿ ಎರೆಕುಪ್ಪಿ ಗ್ರಾಮದವರು ಸರ್, ಅವರು ಸಹ ಸುಮಾರು ಆರು ಲಕ್ಷ ಸರ್, ಹದಿಮೂರು ಫೈನಾನ್ಸ್ದವರು ಆರು ಲಕ್ಷ ಸಾಲ ಕೊಟ್ಟು ಅವ್ರದ್ದು ಒತ್ತಡ ಮಾಡಿ ವಸೂಲಾತಿ ಕ್ರಮ ಮಾಡ್ತಾ ಇದ್ದಾರೆ ಸರ್. ಅವರ ದೂರ ದೂರ ಹಿನ್ನೆಲೆಯಲ್ಲಿ ಹದಿಮೂರು ಜನರ ಮೇಲೂ ಎಫ್ ಐ ಆರ್ ಆಗಿದೆ ಸರ್. ವಿಶೇಷವಾಗಿ ಇನ್ನು ಉಳಿದ ಮೂರು ಪ್ರಕರಣಗಳಲ್ಲಿ ಸರ್, ಇನ್ಕ್ಲೂಡಿಂಗ್ ಬಂಕಾಪುರ್ ಸರ್, ಅದರ ಬಗ್ಗೆ ಅರ್ಜಿಗಳು ಬಂದಿದೆ ಸರ್. ಯಾರು ನಿರ್ದಿಷ್ಟವಾಗಿ ಮೈಕ್ರೋ ಫೈನಾನ್ಸ್ ಅವರಿಂದನೇ ನಮಗೆ ಕಿರುಕುಳ ಆಗಿದೆ ಅಂತ ವರದಿ ಇಲ್ಲ ಸರ್. ಆದರೂ ಸಹ ನಮ್ಮ ಪೊಲೀಸವರು ಅದನ್ನು ತನಿಖೆ ಮಾಡ್ತಾ ಇದ್ದಾರೆ ಸರ್.
ಸರ್, ಹೇಳಿದ್ದಾರೆ ಅವರು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಡೆತ್ ಆದ ದಿವಸ ಹೇಳಿದ್ದಾರೆ. ಬಟ್ ಕೇಸ್ ಮಾತ್ರ ಆ ರೀತಿ ಮಾಡ್ಕೊಂಡಿಲ್ಲ ಅನ್ನುವಂತ ಮಾತಾಡಿದ್ದೇವೆ.
ಆ ಹೆಣ್ಮಗಳ ಹತ್ರ ಸರ್ ಫೋನಲ್ಲಿ ಮಾತಾಡಿದಾಗ ಅವ್ರು ಏನಂತ ಹೇಳಿದ್ರು, ಕಿರುಕುಳ ಆಗಿತ್ತು ಅಂತ ನಾವು ಹೇಳಿದ್ವಿ, ಬಟ್ ಅದು ಸಾಲ ಬಾಧೆಯಿಂದ ಆಯ್ತು ಅಂತ ಹೇಳಿ ಎಫ್ ಐ ಆರ್ ಆಯ್ತು, ಬಟ್ ಅದನ್ನ ಇನ್ಕ್ಲೂಡ್ ಆದ್ರು ಮಾಡ್ಬೋದಿತ್ತು ಅಂತ ಹೇಳ್ತಾರೆ ಸರ್.
ಕೇಸ್ ಮಾತ್ರ ಆ ಥರ- ಆ ರೀತಿ ಮಾಡಿಲ್ಲ.
ಸರ್, ಕಂಪ್ಲೇನಲ್ಲಿ ಕಿರುಕುಳ ಬಗ್ಗೆ ಮೆನ್ಷನ್ ಮಾಡಿಲ್ಲ. ಬಟ್ ಇದು ರಿಪೋರ್ಟ್ ನಂತರ ನಾನು ಫರ್ದರ್ ಸ್ಟೇಟ್ಮೆಂಟ್ ಮಾಡಿ ಆ ಥರ ಏನು ಇನ್ಸಿಡೆಂಟ್ ಆಗಿದ್ರೆ ನಾನು ಆ ಥರ
ಅವ್ರದ್ದು ವಾರ ಬಡ್ಡಿ ಮೀಟರ್ ಬಡ್ಡಿ ಮಾಡ್ಕೊಂಡು ಬೈಕ್ ಕೂಡ ತೊಗೊಂಡೋಗಿದ್ದಾರೆ ಸರ್. ಆ ಯುವಕನ್, ಸತ್ತಿರೋ ಯುವಕಂದು ಬೈಕ್ ಕೂಡ ತೊಗೊಂಡೋಗಿದ್ದಾರೆ, ಜಪ್ತಿ ಮಾಡ್ಕೊಂಡಿದ್ದಾರೆ.
ಬೈಕ್ ಜಪ್ತಿ ಆಗಿದೆಯಾ?
ಹಾಂ ಸರ್.
ಸರ್, ಈ ಥರ ಮಾಹಿತಿ ಇಲ್ಲ ಸರ್. ಇದು ನಾನು ಇನ್ವೆಸ್ಟಿಗೇಷನ್ ನಡ್ತಾ ಇದೆ ಸರ್. ಈಗ ಎರಡು ಮುಂಚೆ ಆಯಿತು ಸರ್.
ಒಂದು ಈ ಮೈಕ್ರೋ ಫೈನಾನ್ಸ್ ವಿಷಯ ವಿಷಯದಲ್ಲಿ ಆರ್ ಬಿ ಐ ಇದನ್ನು ರೆಗ್ಯುಲೇಟ್ ಮಾಡಬೇಕು. ಬಟ್ ಆರ್ ಬಿ ಐದವ್ರದ್ದು ಸ್ಟಾಫೇ ಇಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ.
ಹೌದು ಸರ್, ನಾವು ಅದ್ರ ಸ್ಟೇಟ್ಮೆಂಟ್ ತಗೋಬೇಕು ಅಂತ ಆಫೀಸರ್ಗಳು
ಅಲ್ಲ, but it it is better M P ಅವ್ರಿಗೆ ಒಂದು ಸ್ವಲ್ಪ ನೀವು ರಿವ್ಯೂ ಮಾಡಿರಿ, ಎಂ ಪಿ ಅವ್ರಿಗೆ ಕೇಳಿ. ಆರ್ ಬಿ ಐ ಏನಾಗ್ತದೆ, ರೆಗ್ಯುಲೇಟು ಮಾಡೋದಿಲ್ಲ, ಅವರು ಸೆಲ್ಫ್ ಗವರ್ನ್ ಮಾಡ್ಕೋ ಅಂತ ಅವ್ರ ಆ್ಯಕ್ಟ್ನಲ್ಲೇ ಇದೆ.
ಅದಕ್ಕೆ ಸಿ ಎಮ್ ಕೂಡ ಒಂದು ಮೀಟಿಂಗ್ ಮಾಡಿ, ಸ್ಟೇಟ್ ಲೆವೆಲ್ ಮೀಟಿಂಗ್ ಮಾಡಿ ಹತ್ತು ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ, ಸುಗ್ರೀವಾಜ್ಞೆ ಕೂಡ ಹೊರಡಿಸ್ತಾ ಇದ್ದಾರೆ. ಬಟ್ ಇದ್ರ ಬಗ್ಗೆ ಇಡೀ ರಾಜ್ಯದಲ್ಲಿ ಎಲ್ಲೇ ಆದರೂ ಕ್ರಮ ತಗೊಳ್ಳಿಕ್ಕೆ ಅವರು ಒಂದು ನಿರ್ದೇಶನ ಕೊಡ್ತಾರೆ ಸುಗ್ರೀವಾಜ್ಞೆ ಆದಮೇಲೆ. ಅದ್ರ ಪ್ರಕಾರ ನಾವು ಕೂಡ ಜಿಲ್ಲಾಡಳಿತದಿಂದ ಏನು ಕ್ರಮ ಕೈಗೊಳ್ಳಿಕ್ಕೆ ಅವಕಾಶ ಇದೆ ಅದನ್ನು ನಾವು ಮಾಡ್ತೀವಿ.
ಸರ್, ರಾಣೆಬೆನ್ನೂರು ತಾಲೂಕು
ಅಲ್ಲಿ ಅದರಲ್ಲಿ ಹೈಯೆಸ್ಟ್ ಪ್ರಕರಣ ರಿಪೋರ್ಟ್ ಆಗಿದ್ದು ಬೆಲ್ಗಾಮ್ನಲ್ಲಿ two lakh seventy one thousand, ಅಲ್ಲಿಂದ ಬಾಗಲಕೋಟೆ, ಮಂಡ್ಯ, ಬಿಜಾಪುರ ಈ ಕಡೆ ರಿಪೋರ್ಟ್ ಆಗಿದೆ. ಜ ಕಡಿಮೆ ಅಂದರೆ ಸ್ವಲ್ಪ ಹಾವೇರಿ ಇರ್ಬೋದು, ಬಟ್ ಹಾವೇರಿನಲ್ಲಿ ಹ್ಯಾರಾಸ್ಮೆಂಟ್ ಏನಾಗಿದೆ ಅದನ್ನು ನಿಲ್ಲಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ. ಸಿ ಎಮ್ ಡೈರೆಕ್ಷನ್ಸ್ ಇದೆ, ಹತ್ತು ಪಾಯಿಂಟ್ ಮೇಲೆ ನಿನ್ನೆ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಹೆಲ್ಪ್ಲೈನ್ ಓಪನ್ ಮಾಡಿ.
ಸರ್, ಗುಡ್ಡಿದ ಗುಡ್ಡಿದ ಬೇವಿನಹಳ್ಳಿ ಅಂತ ಇದೆ ಸರ್.
ಹೆಲ್ಪ್ಲೈನ್
ಅಲ್ಲಿ ಅರ್ಧ ಊರೇ ಖಾಲಿ ಮಾಡಿಕೊಂಡು ಊರು ಬಿಟ್ಟು ಹೋಗಿದ್ದಾರೆ. ಆ ಊರು ಮಹಿಳೆಯರು ಬಂದು ಸ್ಟೇಷನಿಗೆ ಬಂದು ಹಲಗೇರಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಕ್ಕೆ ಬಂದರೆ ಅವ್ರ ಕಡೆಯಿಂದನೇ ಒಂದು ಸಾವಿರ ರೂಪಾಯಿ ದಂಡ ವಸೂಲಿ ಮಾಡಿ ಕಳಿಸಿದ್ದಾರೆ ಪೊಲೀಸ್.
ಇಲ್ಲ ಸರ್, ಈ ಥರ ಇಲ್ಲ ಸರ್. ನಮ್ಮ ಪೊಲೀಸ್ ಕಡೆಯಿಂದ ಎಲ್ಲಿ ಎಲ್ಲಿ ಮೀಡಿಯಲ್ಲಿ ಎಲ್ಲಿ ಎಲ್ಲಿ ರಿಪೋರ್ಟ್ ಮಾಡಿದರು ಎಲ್ಲ ಕಡೆ ನಮ್ಮ ಸಿಬ್ಬಂದಿ ಹೋಗಿ ಇದು ಸ್ಟೇಟ್ಮೆಂಟ್ ತಗೊಂಡು.
ನೀವು ಎರಡು ಮೀಟಿಂಗ್ ಮಾಡಿದ್ರಲ್ಲ ಈಗ?
ನಾ ಸೆಪ್ಟೆಂಬರ್ದಲ್ಲಿ ನಾನೊಂದು ಮಾಡಿದ್ದೆ ಸರ್, ತಹಸೀಲ್ದಾರ್ ಒಂದು ಮಾಡಿದ್ದೆ ಸರ್. ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕು ಎಸ್ ಪಿ ಅವ್ರು ನಾವು ಕೂಡ ಮಾಡಿದ್ವಿ ಸರ್. ಇಪ್ಪತ್ತಾರು ನಮ್ಮಲ್ಲಿ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟ್ಸ್ ಇದೆ ಸರ್.
ಒಟ್ಟಿಗೆ ಮಾಡಿದೆ ಸರ್.
ಬಟ್ ಅದನ್ನು ಸ್ಪೆಸಿಫಿಕ್ ಆಗಿ ಇನ್ವೆಸ್ಟಿಗೇಟ್
ಏನು ಸ್ಪೆಸಿಫಿಕ್ ಎಲ್ಲ ಇನ್ವೆಸ್ಟಿಗೇಟ್ ಮಾಡಿ.
ಇಲ್ಲ ಸರ್, ಡಿ ಸಿ ಡಿ
ಅಲ್ಲ, ಎಸ್ ಎಸ್ ಪಿ ಅವ್ರು ನಮಗೆ ಇದನ್ನ ಸಂಪರ್ಕಕ್ಕೆ ಇಲ್ಲ ಸರ್. ಕರೆದ್ರು ಅವ್ರು ನಮಗೆ ಬೈಟು ಕೊಡಲ್ಲ, ನಮ್ಗೆ ಹೇಳೋದು ಇಲ್ಲ. ಅವ್ರು ಒಂದು ಪ್ರೆಸ್ ನೋಟ್ ಹಾಕಿ ಸುಮ್ಮನೆ ಆಗ್ತಾರೆ. ನಮ್ದು ವಿಜುವಲ್ ಮೀಡಿಯಾ ನಮಗೆ ಬ ಹೇಳಿಕೆ ಕೊಡಿ ಅಂದ್ರು ಕೊಟ್ಟಿಲ್ಲ ಸರ್ ಇದುವರೆಗೂ. ನಾವು ಎಷ್ಟು ಕೇಳಿದ್ರು ಕೊಡಲ್ಲ ಅವ್ರು. ನಾವು ಅದಕ್ಕೆ ಡಿ ಸಿ ಅವ್ರನ್ನ ಸಂಪರ್ಕ ಮಾಡ್ತೇವೆ ಅಷ್ಟೇ.
ಹ್ಞೂ ಸರ್,
ಇಲ್ಲ, ನೀವು ಮಾಡಬೇಡಿ ಹಂಗೆ. ಏನೇ ಇದ್ರೆ ಬ್ರೀಫ್ ಮಾಡಿ.
ನಾನು ಕೊಡ್ತೇನೆ ಸರ್. ಏನೇನು ಇಶ್ಯೂ ಬಗ್ಗೆ ಕೇಳ್ತಾರೆ ಹೇಳ್ತೀನಿ.
This is purely pertaining to L law and order.
ನಾವು ಅವ್ರ ಆಫೀಸಿಗೆ ಹೋದ್ರೆ ವಾಪಸ್ ಕಳಿಸ್ತಾರೆ ಸರ್ ಅವರು.
ನೀವು
ಎಸ್ ಪಿ ಅವ್ರು ನಮ್ಮನ್ನು ವಾಪಸ್ ಕಳಿಸ್ತಾರೆ, ನಾವು ಕೊಡಲ್ಲ ಹೋಗಿ ಅಂತ ವಾಪಸ್ ಕಳಿಸ್ತಾರೆ.
ಇಲ್ಲ ಇಲ್ಲ, ಆ ಥರ ಆಗಂಗಿಲ್ಲ. ನಾನು ಮಾಡಕ್ಕೆ ಬರಂಗಿಲ್ಲ, ಅವರು ಮಾಡಕ್ಕೆ ಬರಂಗಿಲ್ಲ.
ಕಳಿಸಿದಾರೆ ಸರ್ ಎಷ್ಟೋ ಸರಿ, ಎಷ್ಟೋ ಪ್ರಕರಣದಲ್ಲಿ ಹೋದ್ರೆ ವಾಪಸ್ ಕಳಿಸ್ತಾರೆ.
ನೋಡಿ, ಅದು ನೀವು ಇನ್ವೆಸ್ಟಿಗೇಟ್ ಮಾಡಿ ಸ್ಟೇಟ್ ಸ್ಟೇಟಸ್ ಕೊಡಿ, ಸ್ಟೇಟಸ್ ರಿಪೋರ್ಟ್ ಕೊಡಿ.
ಸಮಸ್ಯೆ ಏನಾಗಿದೆ
ನಾನು ಖಂಡಿತ ಅದನ್ನು ಪ್ರಯತ್ನ ಮಾಡ್ತೀನಿ.
ಡಿ ಸಿ ಸರ್ ಸೆಪ್ಟೆಂಬರ್ ಮೀಟಿಂಗ್ ಮಾಡಿ ವಾರ್ನಿಂಗ್ ಮಾಡಿದ್ರು ಸರ್. ಅದಾದ ನಂತರನೂ ಅವ್ರದ್ದು ಹಾವಳಿ ಜ- ಕಡಿಮೆ ಆಗಲಿಲ್ಲ ಸರ್, ಭಾಳ ಜಾಸ್ತಿ ಮಾಡಿದ್ರು ಅವರು.
ಅಲ್ಲ, ಈಗ ಮತ್ತೆ ಇದು ಇಪ್ಪತ್ನಾಲ್ಕನೇ ತಾರೀಕು ಮಾಡಿದೆ ನಾವು.
ಇನ್ನು ಇಪ್ಪತ್ತ ನಾಲ್ಕನೇ
ಹೌದು ಸರ್.
ಈಗ ಎಫ್ ಐ ಆರ್ ಆಗಿದೆ ಅಲ್ಲ, ಸೊ I am sure ಇನ್ಮೇಲೆ
ಇಲ್ಲ, ನೀವು ಆ ಥರ ಇದು ಮಾಡಬೇಡಿ.
ಸ್ವಲ್ಪ ದಯವಿಟ್ಟು ಸರ್,
ಈಗ ಇಲ್ಲ ನೋಡಿ, ನಾಳೆ ಕಷ್ಟ ಆಗ್ತದೆ, ನನಗೆ ಕಷ್ಟ ಆಗ್ತದೆ.
ಇಂಪಾರ್ಟೆಂಟ್ ಮೀಟಿಂಗ್ ಇದ್ದಾಗ ಸ್ವಲ್ಪ ಮಾಹಿತಿ ಇದು ಮಾಡಿ sir.
ಅದು ಮೈಕ್ರೋ ಫೈನಾನ್ಸ್ ಮೀಟಿಂಗ್ ಆಗಿದ್ದೇ ಗೊತ್ತಾಗಿಲ್ಲ ಸರ್ ನಮಗೆ.
ಗೊತ್ತಾಗಿಲ್ಲ.
ನಿನ್ನೆ ಲೇಟ್ ನೈಟ್ ನ್ಯೂಸಲ್ಲಿ ಬಂದಿದೆ, ನ್ಯೂಸ್ ಬಂದಿದೆ, ಫೋಟೋ ಬಂದಿದೆ, ಬಟ್ ನಮಗೆ ಅದು ಬಂದಿದ್ದು ಹೋಗಿದ್ದು ಏನು ಗೊತ್ತೇ ಆಗಲ್ಲ ಸರ್ ನಮಗೆ.
ಆಮೇಲೆ ವಾರ್ತಾ ಇಲಾಖೆಯವರು ಯಾವ ಮಾಹಿತಿ ಕೊಡಲ್ಲ ಸರ್. ನೀವು ಬಂದು ಬಂದು ಹೋಗಿದ್ದು ನಮಗೆ ಗೊತ್ತಾಗಲ್ಲ. ನೀವು ಮೊನ್ನೆ ಆ ಸ- ಸಂತ್ರಸ್ತ ಇವರು ಡೆತ್ ಆದವ್ರ ಮನೆಗೆ ಭೇಟಿಯಾಗಿದ್ದು ನಮಗೆ ಗೊತ್ತಾಗಿಲ್ಲ.
ವಾರ್ತಾ ಇಲಾಖೆಯವರು ಇದ್ರಲ್ಲ, ಯಾಕೆ
Important sir, ತಮ್ಮ ಪ್ರೋಟೋಕಾಲ್ ಪ್ರೋಗ್ರಾಮ್ಸ್ ಇದ್ದಾಗ
ಅದು ವಾರ್ತಾ ಇಲಾಖೆ ಅಧಿಕಾರಿ ಸರಿ ಇಲ್ಲ ಸರ್.
ವಾರ್ತೆಯವ್ರು ಇಲ್ವಾ ಸರ್?
ಈಗ
ಸರ್, ವಾರ್ತಾ ಇಲಾಖೆ ಅಧಿಕಾರಿ ಸರಿ ಇಲ್ಲ ಸರ್.
ಇಲ್ಲಿ ಒಂದು ಸರ್ ನಮಗೆ ಆಫೀಸರ್ ಇಲ್ಲ ಸರ್, ಅದೊಂದು ಸಮಸ್ಯೆ ಸರ್.
ನೀವು ಬರೋದು ಏನು ಮಾಹಿತಿನ ಕೊಡಲ್ಲ ನ್ಯೂಸ್ ಅವ್ರು.
ಈಗ
ಯಾರು ಸ್ಟೇಟ್ ಲೆವೆಲ್ ಆಫೀಸರ್ಸ್ ಬಂದರೂ ಗೊತ್ತಾಗಲ್ಲ, ಬೇರೆ ಮಿನಿಸ್ಟರ್ ಬಂದರೂ ಗೊತ್ತಾಗಲ್ಲ.
ಸರ್, ನೀವೀಗ ಅಲ್ಲಿ ಹತ್ತು ಜನದ ಮನೆಗೆ ಭೇಟಿ ಕೊಟ್ಟಿದ್ರಿ ಸರ್, ಇಂಪಾರ್ಟೆಂಟ್ ಅದು ನಮಗೆ ಹೋಗಿ ಸಾಂತ್ವನ ಹೇಳಿದ್ರು ಅನ್ನೋ ಸುದ್ದಿ ಮಾಡಲಿಕ್ಕೆ ಅದು ಕನ್ ಕಮ್ಯುನಿಕೇಟೇ ಆಗಲಿಲ್ಲ ಸರ್ ನಮ್ಗೆ ಅದು.
ಅದೇ ಕಮ್ಯುನಿಕೇಷನ್ ಪ್ರಾಬ್ಲಮ್.
ನಮ್ಮ ಜಿಲ್ಲಾಧ್ಯಕ್ಷರು ಕೊಡ್ಬೋದಿತ್ತು, ಬರ್ತೀನಿ ಅಂತ ಅವ್ರಿಗೆ ಮೊದಲೇ ಹೇಳಿದ್ದೆ ನಾನು.
ಪ್ರೋಗ್ರಾಮ್
ನೀವೇ ಕೊಡ್ಬೋದಿತ್ತಲ್ಲ, ಏನು ದೊಡ್ಡ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನೇ ಕೊಡ್ಬೇಕಂತ.
ಅಲ್ಲ, ಡಿ
ನಾನು ಅಪ್ಪ ಲೋಕಲ್ ಎಮ್ ಎಲ್ ಎ ಅವರು ಇದ್ದರು, ಅವರು ಇದ್ದರು, ಮತ್ತು ನೀವು ಬಂದು ಹೋಗಿರಲ್ಲ ನಡುವ, ಏನೋ ಆರಾಮಿಲ್ಲ ಅಂತ ಇವ್ರಿಗೆ ನಾ ಹೇಳಿದ್ದೆ.
ಆರಾಮಿಲ್ಲ.
ಇಲ್ಲ, ಹೋಗಿ ಬಂದೀನಿ ನಾನು. ನಿಜವಾಗ್ಲೂ ಅವ್ರದ್ದೆಲ್ಲ ನಾವು ಸಾಧ್ಯ ಆದಷ್ಟು ಸಹಾಯ ಮಾಡ್ತೀವಿ.
ಸರ್, ಅವ್ರದ್ದೊಂದು ನಮ್ಮಲ್ಲಿ ಈಗ ಇನ್ಫಾರ್ಮೇಷನ್ ಅಸಿಸ್ಟೆಂಟ್ ಮ್ಯಾಗ ನಡೀತಾ ಇದೆ ಸರ್. ನಮ್ಗೆ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಬಂದರೆ ಅನುಕೂಲ ಆಗುತ್ತೆ ಸರ್. ಅಸಿಸ್ಟೆಂಟ್ ಡೈರೆಕ್ಟರ್ ಬಂದರೆ ನಮ್ಮದು Coordination becomes an issue sir.
ಅದನ್ನು ನಾನು ಪೋಸ್ಟಿಂಗ್ ಮಾಡಿಸ್ತೀನಿ ಬರ್ರಿ. But as per reveal all the matters, ಏನು what should not hide anything.
Sir. Yes sir, submission sir. Sir, ಎಲ್ಲ ಜನಕ್ಕೆ ಇಂಟಿಮೇಟ್ ಮಾಡಿದೆ ಸರ್. ನಮ್ಮ ಆಫೀಸಲ್ಲಿ ಲೆವೆನ್ ಟು ಒನ್ ನಾನು ಪ್ರೆಸೆಂಟ್ ಇರ್ತೇನೆ. ಏನೋ ಬೈಟ್ ಬೇಕಿದ್ದರೆ ಅಲ್ಲಿ ಬನ್ನಿ. ನಮಗೆ ಸ್ವಲ್ಪ ಮೊದಲೇ ಹೇಳಿದರೆ ನಾನು ಎಲ್ಲ ಮಾಹಿತಿ ಕೊಡ್ತೀನಿ. ಇದು ಲಾಸ್ಟ್ ಒನ್ ವೀಕಲ್ಲಿ ಲಾಸ್ಟ್ ಒನ್ ವೀಕಲ್ಲಿ ಯಾರೂ ಬಂದಿಲ್ಲ ಸರ್.
ಆಯ್ತು, ಇನ್ನು ಮ್ಯಾಗಾದರೂ ಕೊಡಿ ಅವ್ರಿಗೆ, ಇನ್ನು ಮ್ಯಾಗಾದರೂ ಕೊಡಿ. ಅಲ್ಲ, ನಾ everything cannot be dealt with the D C, can be dealt with even S P also.
D C sir, birds act ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರ ಬರ್ಡ್ಸ್ ಆ್ಯಕ್ಟ್ ಒಳಗಡೆ ಹನ್ನೊಂದು ಸಾವಿರದ ನಲವತ್ತು ಜನ ತಮ್ಗೆ ಅರ್ಜಿ ಮನವಿ ಮನವಿ ಸಲ್ಲಿಸಿದ್ದಾರೆ.
ಹೋಗಿ ಸ್ಟ್ರೈಕು ಮಾಡಿದೆ ಸರ್. ನಾವು ಇನ್ನೇನು ಸರ್ಕಾರ ಕಳಿಸ್ಬೇಕು ಅಂತಂದರೆ ಈ ರೀತಿ ಅದು ಏನು ನಿಗದಿತ ಫಾರ್ಮೆಟಲ್ಲಿ ಇಲ್ಲ ಮತ್ತು ಶಿಕ್ಷಣ ಪ್ರಾಧಿಕಾರ ಆದೇಶದ ಇಲ್ಲದೆ ನಾವು ಖರೀದಿ ಮಾ ಅರ್ಜಿಗಳು ತೊಗೊಂಡು ತಪ್ಪು ಅಂತೇಳಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಸರ್. ಹಿಂಗಾಗಿ ಅದನ್ನು ಅವರಿಗೆ ಮೊನ್ನೆ ಕನ್ವಿನ್ಸ್ ಮಾಡಿದೆ ಸರ್. ಸ್ಟೇಟ್ ಗೌರ್ಮೆಂಟಿಂದ ಫರ್ದರ್ ಏನು ಡೈರೆಕ್ಷನ್ಸ್ ಬರ್ತದೆ ಆ ಪ್ರಕಾರ ಮಾಡ್ತೀವಿ.
ಬೇರೆ ಏನಿಲ್ಲಲ್ಲ? Thank you. ಇದು ಹತ್ತು ಪಾಯಿಂಟು ಸಿ ಎಮ್.